ಕೆಲಸ ಮಾಡಿದ್ದು ನನ್ನ ಪುಣ್ಯ ಅಂತ ಮತ್ತೊಬ್ಬ ಬಾಲರಾಮನ ಕೆತ್ತನೆ ಮಾಡಿದ್ದಂಥ ಶಿಲ್ಪಿ ಗಣೇಶ್ ಭಟ್ ಅವರು ಹೇಳಿದ್ದಾರೆ ನಿಮ್ಮ ಪರಿಕಲ್ಪನೆಯ ರಾಮ ಹೇಗಿದ್ದ ಬಾಲರಾಮನ್ ಈಗಿರುವಂತಹ ಬಾಲರಾಮನ್ ನೋಡಿದ್ವಿ ನೀವು ಕೆತ್ತಿರುವಂತಹ ಬಾಲರಾಮ ಹೇಗಿದೆ ಇದ್ರ ಬಗ್ಗೆ ಮಾಹಿತಿ ಕೊಡಬಹುದು ಬಾಲರಾಮನ ರಚನೆ ಶಿಲ್ಪ ರಚನೆ ಮಾಡುವುದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಾನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟನ್ನು ಸ್ಮರಿಸ್ತೇನೆ ಬಾಲರಾಮನ ಅವಕಾಶ ನನಗೆ ಬಂದವಾಗ ನಾನು ಏ ರಾಮನ ಅಧ್ಯಯನವನ್ನು ಮಾಡ್ತಾ ಮಾಡ್ತಾ ಇದರ ಕೆಲಸವನ್ನು ಪ್ರಾರಂಭ ಮಾಡಿದೆ ಶುಭ ಮುಹೂರ್ತ ಇತ್ತು ಮೇ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಮಧ್ಯಾಹ್ನ ಅಭಿಜನ್ ಮುಹೂರ್ತದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಅದರ ಶಿಲಾ ಪೂಜೆಯನ್ನು ಮಾಡಿ ಕಂಕಣಧಾರಿಯಾಗಿ ಆಶ್ಚರ್ಯ ಕೆತ್ತನೆಯ ಕೆಲಸವನ್ನು ಸುಮಾರು ಏಳು ತಿಂಗಳುಗಳ ಕಾಲ ನಾವು ಮಾಡಿದ್ದಾಯಿತು ಪರಸ್ಪರ ಮಾತಾಡ್ತಿದ್ರ ಶಿಲ್ಪಿಗಳು ಅವರು ನೀವು ಅವರು ಏನಾದ್ರೆ ವಿಗ್ರಹ ನಂದು ಯಾವ ಥರ ಇದೆ ನಿಮ್ದು ಯಾವ ಥರ ಇದ್ದಾರೆ ಚರ್ಚೆ ಮಾಡ್ತಿದ್ರ ಇಲ್ಲ ಸಾಮಾನ್ಯವಾಗಿ ಮೇನ್ ಬೇಸಿಕ್ ಕಲ್ಪನೆ ಇರ್ತಾ ಇತ್ತು ಆದರೆ ಒಬ್ಬರು ವಿದ್ಯೆ ವಿಗ್ರಹಗಳನ್ನು ಒಬ್ಬರಿಗೊಬ್ರು ನಾವು ನೋಡೇ ಇಲ್ಲ ಕೊನೆಯ ತನಕನೂ ಬಹುಶಃ ಇಪ್ಪತ್ತೊಂಬತ್ತನೇ ತಾರೀಕು ಜಜ್ಮೆಂಟ್ ತೀರ್ಮಾನ ಆಗೋ ತನಕ ಕೂಡ ನಾವು ಮೂರು ಜನನೂ ಒಟ್ಟಿಗೆ ಇರ್ತಾ ಇದ್ವಿ ಸ್ಪರ್ಧೆ ಅಂತ ಕರಿಯಲ್ಲ ಅಂತಿಮವಾಗಿ ಅರಣ್ಣನೋರ್ದು ಆಯ್ಕೆ ಆಯಿತು ಆದರೆ ಇದು ರಾಮನ ಆಯ್ಕೆ ಅಂತ ಈಗಾಗಲೇ ನೀವು ಕೂಡ ಹೇಳ್ತಾ ಇದ್ರಿ ಈ ಆಯ್ಕೆ ವಿಚಾರ ಸ್ವಲ್ಪ ಬೇಸರ ಏನಾದ್ರು ಆಯಿತಾ ಇನ್ನೇನಾದ್ರು ಆಗಬೇಕು ಇಲ್ಲ ಇಲ್ಲ ಇದು ಆಯ್ಕೆ ವಿಚಾರ ಅವರಿಗೆ ಬಿಟ್ಟಂತಹದ್ದು ಅವರು ಅವರಿಗೆ ಆ ಜಾಗಕ್ಕೆ ಬೇಕಾದ್ದನ್ನು ಅವರು ಹೇಗೆ ಬೇಕೋ ಅದೆಲ್ಲ ವಿಚಾರವನ್ನು ಅವರು ಮಾಡಿ ಒಳ್ಳೆಯ ತೀರ್ಮಾನವನ್ನೇ ಅವರು ತಗೊಂಡಿರ್ತಾರೆ ಅದಕ್ಕೆ ನನಗೂ ಹೆಮ್ಮೆ ಇದೆ ನನಗೂ ಸಂತೋಷ ಇದೆ